ಈ ನುಸಿ ತುಂಬಾಕತ್ತೇನ ಅದನ್ನು?
ಹ್ಞೂ ರೀ.
ಹ್ಞೂ.
6 ರೂಪಾಯಿ ಕೊಟ್ರೆ ಒಂದು ಚೀಟ್ ಕೊಡ್ತಾರೆ ರೀ ಬಸವಣ್ಣ.
ಹ್ಞೂ. ಅಲ್ಲ, ಅವಾಗ ದೊಡ್ಡ ಇರ್ತಿದ್ವು ನುಸಿ ಅವು.
ಹಾಂ, ಹೌದು ಹೌದು ಹೌದು.
ಹ್ಞೂ.
6 ರೂಪಾಯಿ ಕೊಟ್ಟರೆ ಒಂದು ಚೀಟ್ ಕೊಡ್ತಾರೆ, ಅಲ್ಲಿ ಬಾಯಿ.
ಆ ಚಿಂಚಗಲ್ಲಿ ಹಚ್ತಿದ್ರು, ಹಚ್ಕೊಂಡು ಹಿಂಗೆ ಅದು ಹತ್ಲಿಕ್ಕಂದ್ರೆ ಬಡಕ್ನ ಹಿಂಗೆ ಜಗ್ಗೋರು.
ಹಾಂ, ಎಲ್ಲ ತಿಂತೀವಿ. ಹೋ ಹೋ.
ಹಾಂ, ಚಿಂಚಗಲ್ಲೇ ಹಿಂಗೆ ಕಟ್ ಕಟ್ ಮಾಡೋರು, ಬೆಂಕಿ ಬರೋದು.
ಹಾಂ, ಕಡ್ಡಿ ಬೆಂಕಿ ಹರಿಸಿ
ಹಾಂ, ಜಗ್ಗಿ ಇದು ಮಾಡೋರು.
ಇವಕ್ಕೆ ಕಡ್ಡಿ ಭಾಳ ಹಾಕೋದು.
ಹಾಂ. ಹ್ಞೂ. ತಂಬಾಕಿಂದ ಸೇದ್ತೇನ?
ಹ್ಞೂ ರೀ.
ಆರೋಗ್ಯಕ್ಕೆ ಏನಾಗೋದಲ್ಲ ಅದು?
ಏನಾಗಲ್ಲ, ಕಫ ಕತ್ತರಿಸಿ ಹೋಗ್ಬಿಡ್ತೀರಿ.
ಹಾಂ.
ಸೇದ್ಬಿಟ್ರೆ ಕಫ ದಮ್ ಇದ್ರ ಸಹಿತ ಕತ್ತರಿಸಿ ಹೋಗ್ಬಿಡ್ತೀವಿ.
ಹ್ಞೂ ಹ್ಞೂ.
ಕಡೆಗೆ ಬಂದ್ಬಿಡ್ತು ನೆಗಡಿ.
ಹಾಂ ಹಾಂ. ಚಲೋ ಅನ್ನಂಗಾತಿದು.
ಹ್ಞೂ, ಅದು ಸುಟ್ಟಾಕ ದಮ್ ಬರ್ತದೆ.
ಹಾಂ. ಏನಂತಾರೆ ಅದಕ್ಕೆ? ನುಸಿ, ಮುಸಿ ಅಲ್ಲ?
ಮುಸಿರಿ.
ಮುಸಿ ಮುಸಿ ಮುಸಿ.
ಮತ್ತು ಇದನ್ನು ಕರ್ಕ್ ಕೊಟ್ಟನಪ್ಪ ಅಂದ್ರೆ ತಾಂಡ್ಯದ ಮಂದಿ ಹಲ್ಲು ತಿಕ್ಯಾನಕ್ಕೆ ತೊಗೊಂತಾರೆ ಇದನ್ನು.
ಒಂದು ಚೀಲ ಇರೋದು, ಕಲ್ಲು ಇರೋದು. ಹಾಂ. ಯಾವ್ದನ್ನ?
ನಿಮ್ಮ ಕರ್ಕ್ರಿ ಇದ್ರದ್ದು ತೆಂಗಿನ.
ಹಾಂ, ಸೇದಿದ್ದು ಸೇದಿದ್ದು ಕರ್ಕನದು.
ಹ್ಞೂ.
ಉಳ್ದದ್ದೆಲ್ಲ ಸೇದಿ ಸೇದಿ ಉಳ್ದು.
ಹಾಂ, ಹಲ್ಲು ತಿಕ್ಯಾನಕ್ಕೆ ತೊಗೊಂತಾರೆ ಅದನ್ನ.
ಹಾಂ ಹಾಂ
ಯಪ್ಪ, ತಂಬಾಕು ಕೊಡ್ತೀನಿ ಕೊಡಪ್ಪ, ಪುಣ್ಯ ಬರ್ತಂತಾರೆ.
ಹಾಂ ಹಾಂ ಹಾಂ.
ಅದಕ್ಕೆ ಡಬ್ಬಿ ಕೊಟ್ಟಿರ್ತಾರೆ, ಅದ್ರಾಗ ಹಾಕಿ ಬಿಡಿಯಪ್ಪ ಅಂತೇಳಿ.
ಕರ್ಕ ಎದಕ್ಕೆ ಉಪಯೋಗಿಸ್ತಾರೆ ಮತ್ತೆ ಅದನ್ನು ಕರ್ಕ?
ಹ್ಞೂ. ಹಲ್ಲು ತಿಕ್ಯಂತಾರೆ ಅದು.
ಅಲ್ಲಿ ತಿಕ್ಕೊಂತಾರೆ.
ಹಲ್ಲು ಬ್ಯಾನೆ ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ. ಮೊದಲು ತಪ್ಲ ಹಾಕಿ ಸೇದ್ತಿದ್ರಲ್ಲ, ಯಾವ ಯಾವ ತಪ್ಲ ಹಾಕ್ತಿದ್ರು? ಗಾಂಜಾ ಅಲ್ಲ?
ಈ ಗಾಂಜಾ ಹಾಕ್ತಿದ್ರಿ ನಾವು.
ಹಾಂ. ಈಗ ಈಗ ಅಪರಾಧ ಅದು, ಗಾಂಜಾ ಸೇದಬಾರ್ದು.
ಸೇರ್ಬಾರ್ದು.
ಹಾಂ, ಯಾರೂ ಸೇದೋಲ್ಲ ಬಿಡು ಈಗ.
ಸೇದೋರು ಸೇರ್ತಾರೆ ರೀ. ಈ ಬಾಗಲಕೋಟೆ ಕಡೆ ಸೇರ್ತಾರೆ, ಬಸವನ ಬಾಗೇವಾಡಿ ಇವರೆಲ್ಲ ಚಿಕ್ಕೇರಿ ಬಂದಿರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ. ಅವರು ಸಾಧು ಸಂತರು ಸೇದ್ತಾರೆ.
ಇಲ್ಲ, ಇವರು ಸೇರ್ತಾರೆ.
ಹ್ಞೂ. ಅದು ಸೇದೋದೊಂದು ಇದು ಅಲ್ಲ, ಅದು ಕೈ ಹಿಡ್ದು ಹಿಂಗೆ ಜಗ್ಬೇಕಲ್ಲ.
ಹ್ಞೂ, ಯಾವ ನಮಗೆ ಬರಲ್ಲ ಅವು.
ಹಾಂ, ಎಲ್ಲರಿಗೂ ಬರಂಗಿಲ್ಲ ಅದು. ಅಲ್ಲಲ್ಲ, ಇದು ಕೈ ಹಿಡಿದು ಜಗ್ಗಕ್ಕೆ ಎಲ್ಲರಿಗೂ ಬರಂಗಿಲ್ಲ.
ಹಾಂ, ಇದು ಇದು ಬರಲ್ಲ.
ಹೆಂಗೆ ಕೈ ಹಾಕಿ ಹೇಳಿ ತೋರ್ಸೋದನ್ನ?
ಇದು ಡಾಗ್ ಇಲ್ಲಿ ಬರುತ್ತೆ ರೀ.
ಹಾಂ ಹಾಂ
ಕಪ್ ಬರ್ತಲ್ಲ, ಅದು ಹೊಟ್ಟೆಗೆ ಹೋಗೋದು ಇಲ್ಲಿ ಕೈಗೆ ಬಿಡ್ತೀವಿ ಅದು.
ಹಾಂ. ದೊಡ್ಡದು ಇರ್ತೈತೆ ಅದು ಜಗ್ಗ.
ಹ್ಞೂ.
ಹಾಂ, ಹಂಗೆ ಜಗ್ಬೇಕಲ್ಲ. ಹಾಂ
ಸೋಸಿ ಬರ್ತೀವಿ ಹೋಗಿ. ಡಾಗ್ ಬಂದಿದ್ದು ಕೈ ಬಿಡ್ತೀವಿ.
ಹ್ಞೂ.
ಅಷ್ಟಾಯ್ತು.